ಆಲ್ಮೋಸ್ಟ್ ಎರಡು ಸಾವಿರದ ಏಳ್ನೂರ ವಿಡಿಯೋಗಳಿದೆ ಅಂದ್ಬಿಟ್ಟು ನಿಮ್ಮ ಕ್ಯಾಂಡಿಡೇಟೇ ಬಿ ಬೇರೆ ಕಾಂಗ್ರೆಸ್ನವ್ರು ಹೇಳ್ತಾ ಇಲ್ಲ, ಪಬ್ಲಿಕ್ ಹೇಳ್ತಾ ಇಲ್ಲ, ಯಾರು ನಿಮ್ಮ bjp ಯ Hole Narasipura candidate, official candidate mister Devaraje Gowda Amit ಶಾಗೆ ಪತ್ರ ಬರೆದಿದ್ದಾರೆ. ಯಾವತ್ತು?
Eight February, eight December, December.
eight ಇಲ್ಲ eight December eight twelve twenty twenty three ಪತ್ರ ಬರೆದಿದ್ದಾರೆ. ಸರ್, ಇವ್ರಿಗೆ ಟಿಕೆಟ್ ಕೊಡಬೇಡಿ, ಎಲ್ಲ ಮಾಹಿತಿ ಕೊಟ್ಟರು ಕೂಡ ನೀವು ಇಂಥವ್ರಿಗೆ ಟಿಕೆಟ್ ಕೊಟ್ಟಿದ್ದೀರಲ್ಲ, ಇದು ಯಾಕೆ ಉಮೇಶ್ ಜಾಧವ್ ಅವರಿಗೆ ಮತ್ತೆ bjp ನಮ್ಮ ಲೀಡರ್ಸಿಗೆ ಹೇಳ್ತಾ ಇದ್ದಾರೆ ಅಂದ್ರೆ, ಮೊನ್ನೆ ಹುಬ್ಳಿ ಪ್ರಕರಣದಲ್ಲಿ ಎಲ್ಲರೂ ಕೂಡ ಸರ್ದಾರ್ ಪಟೇಲ್ ಸ್ಟ್ಯಾಚ್ಯೂ ಹತ್ರ ಪ್ರತಿಭಟನೆ ಮಾಡಿದ್ರು. ಅಲ್ಲಿ ನಿಮ್ ಕೆಲ್ಸಕ್ಕೆ ಬರ್ಲಾರ್ದ ಒಬ್ಬ ನಿಮ್ಮ ರೈಟ್ ಹ್ಯಾಂಡ್ ಇಟ್ಕೊಂಡಿದ್ರಲ್ಲ ಅವನು ಆಂದೋಲನದವನು, ಅವನೇನಂತಾರೆ, ಗಲಿ ಗಲಿ ಮೇ ಚಾಕುವೆ ಸಿದ್ದರಾಮಯ್ಯ ಡಾಕುವೆ ಅಂತಾನಲ್ಲ, ಎಲ್ಲ ಹೋಗಿದಾರೆ ಅವರು? ಹಾ, ಎಫ್ ಐ ಆರ್ ಆದ್ಮೇಲೆ ಗಾಯಬೇ ಆಗಿದ್ದಾನಲ್ಲ, ಇವಾಗ ಯಾಕೆ ಪ್ರತಿಭಟನೆ ಮಾಡ್ತಾ ಇಲ್ಲ? ಹುಬ್ಳಿ ಪ್ರ ಹುಬ್ಳಿನಲ್ಲಿ ಆ ಇನ್ಸಿಡೆಂಟಿಗೆ ತೋರಿಸ್ತಿರೋ ಆಸಕ್ತಿ, ಇಲ್ಲಿ ಎರಡ್ ಸಾವಿರ ಮಹಿಳೆಯರ ಮೇಲೆ, ಮೂರ್ ಸಾವಿರ ಮಹಿಳೆಯರ ಮೇಲೆ ಆಗದಂತ ಅತ್ಯಾಚಾರ, ಲೈಂಗಿಕ ಅತ್ಯಾಚಾರ, ಇದ್ರ ಬಗ್ಗೆ ಯಾಕೆ ಕಾಳಜಿ ಉಮೇಶ್ ಜಾಧವ್ ಮತ್ತೆ ಆ ಸ್ವಾಮಿಗಳು ಮತ್ತೆ ಬೇರೆಯವರು ತೋರಿಸ್ತಾ ಇಲ್ಲ? ಯಾಕೆ bjp ಪ್ರೊಟೆಸ್ಟ್ ಮಾಡ್ತಾ ಇಲ್ಲ? ಇವರು ಹಿಂದೂ ಹೆಣ್ಮಕ್ಳು ಅಲ್ವಾ? ಇವ್ರ ಕುತ್ತಿಗೆ ಮೇಲೆ ತಾಳಿ ಇರ್ಲಿಲ್ವಾ? ಮಂಗಳಸೂತ್ರ ಇರ್ಲಿಲ್ವಾ ಉಮೇಶ್ ಜಾಧವ್ ಅವರೇ? ಅವತ್ ಮಾತ್ರ ಏನು ನಿಂತ್ಬಿಟ್ಟು ಸಿದ್ದರಾಮಯ್ಯ ಅವರಿಗೆ ಡಾಕು ಅಂದಿದ್ದು ಅಂದಿದ್ದು, ಡಿ ಕೆ ಶಿವಕುಮಾರ್ ಅವರಿಗೆ ಡಾಕು ಅಂದಿದ್ದು ಅಂದಿದ್ದು, ಹುಬ್ಳಿ ಹೆಣ್ಮಕ್ಳ ಮರ್ಯಾದೆಗೋಸ್ಕರ ಹೆಂಗ್ ಹೋರಾಟ ಮಾಡಿದ್ರಿ, ಈಗ ಯಾಕೆ ಮಾಡ್ತಾ ಇಲ್ಲ ತಾವು? ಎಲ್ಲಿದ್ದಾರೆ ನಿಮ್ಮ ವಿಜೇಂದ್ರ ಅವರು? ಎಲ್ಲಿದ್ದಾರೆ ನಿಮ್ಮ ಅಶೋಕ್ ಅವರು? ನಿಮ್ಮ ಅಮಿತ್ ಶಾ ಅವರು, ಜ ನಡ್ಡಾ ಅವರು ಎಲ್ಲಿದ್ದಾರ್ರಿ? ಇವತ್ತೇನೋ ಅಮಿತ್ ಶಾ ಅವರು ಇವತ್ತು ಹುಬ್ಳಿಗೆ ಹೋಗ್ತಾ ಇದಾರಂತಲ್ಲ ಸಂತ್ರಸ್ತರ ಮನೆಗೆ. ಅದೇ ರೀತಿ ಹಾಸನಿಗೆ ಮೊನ್ನೆ ಮನೆಗೆ ಅಡ್ಡಾಡ್ಬೇಕು, ಮೂರ್ ಸಾವಿರ ಮನೆಗಳು ಅಡ್ಡಾಡ್ಬೇಕು. ಜೆ ಪಿ ನಡ್ಡಾ ಅವರು, ಅಮಿತ್ ಶಾ ಅವರು, ವಿಜೇಂದ್ರ ಅವರು, ಅಶೋಕ್ ಅವರು ಮೈ ಮೇಲೆ ಎಣ್ಣೆ ಹಾಕೊಂಡು ಕುತ್ಕೊಳಕ್ ಆಗಲ್ಲ, ಕೈ ತೊಳ್ಕೊಳಕ್ ಆಗೋದಿಲ್ಲ ಈಗ. ಅವಾಗ ಎಷ್ಟು ಬಹಳ ಪ್ರಾಮಾಣಿಕವಾಗಿದ್ರಲ್ಲ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ ಘೋಷಣೆದು. ಹಿಂದೂ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಮಂಗಳಸೂತ್ರಿಗೆ ಕಿಮ್ಮತ್ತಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಅಂತ ಹೇಳ್ತಾ ಇದ್ರಲ್ರಿ. ಎಲ್ಲಿದ್ರಿ? ಎಲ್ಲೋಗಿ ಎಲ್ಲಿ ಓಡೋಗಿದ್ದೀರಾ? ವೇದಿಕೆ ಮೇಲೆ ಸಾವಿರಾರು ಜನ ಮುಂದೆ ಪ್ರಧಾನ ಮಂತ್ರಿಗಳು ಪ್ರಜ್ವಲ್ ರೇವಣ್ಣಗೆ ಏನು ಓಟ್ ಹಾಕ್ತೀರಾ ನೀವು, ಪ್ರತಿಯೊಂದು ಓಟು ಅದು ಮೋದಿಗೆ ಶಕ್ತಿ ತರುತ್ತೆ, ಅದು ಮೋದಿಗೆ ಬಲ ಕೊಡುತ್ತೆ, ದೇಶವನ್ನ ಸುಭದ್ರವಾಗಿರಿಸುತ್ತೆ ಅಂತ ಹೇಳ್ದವರು ಈ ಲೆಟರ್ ಓದಿಲ್ವೇನಪ್ಪ ನೀವು? ನಿಮ್ ಕ್ಯಾಂಡಿಡೇಟ್ ಕೊಟ್ಟಿದ್ದು ಇದೆಲ್ಲ ಗೊತ್ತಿದ್ರು ಕೂಡ ಅವ್ರಿಗೆ ಟಿಕೆಟ್ ಕೊಟ್ಟು ಈ ಪ್ರಕರಣ ಬಯಲಿಗೆ ಬಂದ ಮೇಲೆ ಅವ್ರಿಗೆ ವಿದೇಶಕ್ಕೆ ಕಳಿಸ್ತೀರಾ ನೀವು?
ನೀವು ಓಪನ್ ಡಿಬೇಟಿಗೆ ನೀವು ಸಜ್ಜಾಗ್ತಿದ್ದೀರಾ ಅಂತ ಹೇಳ್ತಾ ಇದ್ದೀರಲ್ಲ, ಬನ್ನಿ ನಿಮ್ಗೆ ಸ್ಟೇಜ್ ಮಾಡಿಕೊಡ್ತೀನಿ. ಫಸ್ಟ್ ಪ್ರತಿಭಟನೆ ಮಾಡಿ, ಪ್ರತಿಭಟನೆ ಮಾಡಿ ಒಂದು ಆರು ತಾಸು ಪ್ರತಿಭಟನೆ ಮಾಡಿ, ಬಿಸಿಲಲ್ಲಿ ಕಾಪಾಡಿ ಮಹಿಳೆಯರ ಗೌರವವನ್ನ. ಅದಾದ್ಮೇಲೆ ಬರೋಣ ಚರ್ಚೆಗೆ. ಆದ್ರಿಂದ ನಿಮ್ಮ ಸ್ಮೃತಿ ಇರಾನಿ ಕರೆಸಿ, ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಕರೆಸಿ, ನಿಮ್ಮ ಅಮಿತ್ ಶಾ ಅವ್ರಿಗೆ ಕರೆಸಿ, ಶೋಭಾ ಅಕ್ಕಂಗೆ ಕರೆಸಿ, ಎಲ್ಲರಿಗೂ ಕರೆಸಿ ದೊಡ್ಡ ಪ್ರಮಾಣದಲ್ಲಿ ಮಾಡಿ ದಿಲ್ಲಿ ಚಲೋ ಯಾತ್ರಾ ಮಾಡಿ, ಹಾಸನ್ ಚಲೋ ಯಾತ್ರಾ ಮಾಡಿ, ಯಾರು ಬೇಡ ಅಂದಿದ್ದಾರೆ? ಇವೆಲ್ಲನೂ ಕೂಡ ಗೂಬೆ ಕೂಡುವ ಕೂಡಿಸುವ ಕೆಲಸ ನಮ್ಮ ಹತ್ರ ಇಟ್ಕೋಬೇಡಿ. ಚುನಾವಣೆ ಮಾಡಂಗಿದ್ರೆ ನೆಟ್ಟಿಗೆ ಮಾಡ್ರಿ, ವೈಯಕ್ತಿಕ ಮಾಡಂಗಿದ್ರು ಕೂಡ ನಾವು ಏನು ಸುಮ್ಮನೆ ಇರೋದಿಲ್ಲ. ಸುಮ್ಮನೆ ನಾವು ಎಷ್ಟಂತ ನಾವು ಸರ್ಕಾರದಲ್ಲಿದ್ದೀವಿ ಅಂದ್ಬಿಟ್ಟು ಇತಿಮಿತಿನಲ್ಲಿ ಮಾತಾಡ್ತಾ ಇದ್ದೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.